ಸ್ನೇಹಿತರೆ ನಮಸ್ಕಾರ. ಇದೀಗ ತಾನೇ ಬಂದ ಒಂದು ಮುಖ್ಯವಾದ ಮಾಹಿತಿ. ಎಷ್ಟೋ ಜನರಿಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಒಂದು ಕಂತು ಕೂಡ ಜಮವಾಗಿಲ್ಲ. ಹಾಗಾದ್ರೆ ಏಕೆ ಜಮವಾಗಿಲ್ಲ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ಸ್ನೇಹಿತರೆ, ನೀವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸೋ ಗಂಟೆ ಕೂಡ ಒತ್ತಿದ್ರೆ ಇದೇ ರೀತಿ ಎಲ್ಲ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಒಂದು ಕಡೆಯಲ್ಲಿ ಕೇಂದ್ರದ ಸರ್ಕಾರ ರೈತರಿಗೆ ಆರ್ಥಿಕವಾಗಿ ಸಹಾಯ ಮಾಡುವ ದೃಷ್ಟಿಯಿಂದ ಹಲವಾರು ಯೋಜನೆಗಳನ್ನ ಜಾರಿಗೆ ಮಾಡುತ್ತಲೇ ಬರ್ತಿದೆ. ಈಗ ಶೀಘ್ರವೇ 2025 ಫೆಬ್ರವರಿಯಲ್ಲಿ ಕೇಂದ್ರದ ಬಜೆಟ್ ಕೂಡ ಮಂಡನೆ ಆಗಲಿದ್ದು, ಈ ಬಾರಿಯ ಬಜೆಟ್ನಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಹೆಚ್ಚಳವಾಗುವ ಸಾಧ್ಯತೆಯೂ ಕೂಡ ಇದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ಅರ್ಜಿ ಸಲ್ಲಿಕೆ ಮಾಡಿದ್ರೂ ಕೂಡ ಎಷ್ಟೋ ಜನರಿಗೆ ಈ ಒಂದು ಯೋಜನೆ ಲಾಭ ಸಿಗುತ್ತಿಲ್ಲ. ಹೌದು, ಅಂದ ಹಾಗೆ ಈ ಒಂದು ಯೋಜನೆ 2019ರಲ್ಲಿ ಜಾರಿಗೆ ಆಗಿದೆ. ಈಗಲೂ ಕೂಡ ಎಷ್ಟೋ ಜನರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು ಕೂಡ ಹಣ ಪಡೆದುಕೊಳ್ಳುತ್ತಿಲ್ಲ. ಹಾಗಾದ್ರೆ ಏನೆಲ್ಲ ಕಾರಣ ಇರಬಹುದು ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಮೊದಲಿಗೆ ಸ್ನೇಹಿತರೆ, ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅರ್ಹ ರೈತರಿಗೆ ಮಾತ್ರವಾಗಿರುತ್ತೆ. ಹಾಗಾದ್ರೆ ಯಾರು ಅರ್ಹ ರೈತರು ಎಂಬುದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಆ ಒಂದು ಪ್ರಶ್ನೆಗೆ ಉತ್ತರ ಸ್ನೇಹಿತರೆ, ನಿಮ್ಮ ಬಳಿ ಕೃಷಿ ಯೋಗ್ಯ ಭೂಮಿ ಇರಬೇಕು ಮತ್ತು ನೀವು ಬೇರೆ ಯಾವುದೇ ಒಂದು ಆದಾಯವನ್ನ ಗಳಿಸುತ್ತಿರಬಾರದು. ಅಂದ್ರೆ ನೀವೇನಾದ್ರೂ ಕಿರಾಣಿ ಶಾಪ್ ಇಟ್ಟಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಸರ್ಕಾರಿ ನೌಕರಿದಾರರಾಗಿದ್ರೆ, ಯಾವುದಾದ್ರೂ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ರೆ, ಅಲ್ಲಿಂದಲೂ ಕೂಡ ನಿಮಗೆ ಹಣ ಬರುತ್ತಿದ್ರೆ ಆಗ ನಿಮ್ಮನ್ನ ಅರ್ಹ ರೈತ ಎಂದು ಪರಿಗಣಿಸೋದಿಲ್ಲ. ಕೇಂದ್ರ ಸರ್ಕಾರ ಸಣ್ಣ ಮತ್ತು ಅತಿ ಸಣ್ಣ ಅಂದರೆ ಬಡ ರೈತರಿಗಾಗಿ ಈ ಒಂದು ಯೋಜನೆಯನ್ನ ಜಾರಿಗೆ ಮಾಡಿದೆ. ಹಾಗಾಗಿ ನಿಮ್ಮದು ಏನಾದರೂ 2 ಅಥವಾ 3 4 ಕಡೆಯಿಂದ ಹಣ ಬರ್ತಾ ಇದ್ರೆ ಆಗ ನೀವು ಈ ಒಂದು ಯೋಜನೆಗೆ ಅರ್ಹರಾಗುತ್ತೀರಾ. ಒಂದು ವೇಳೆ ಸ್ನೇಹಿತರೆ, ನೀವು ಅರ್ಹರಾಗಿದ್ರೂ ಕೂಡ ಕೆಲವೊಮ್ಮೆ ನಿಮಗೆ ಹಣ ಜಮಾವಾಗುವುದಿಲ್ಲ. ಅದಕ್ಕೂ ಕೂಡ ಹಲವಾರು ಕಾರಣಗಳು ಇರುತ್ತವೆ. ಮೊದಲನೇ ಕಾರಣವೇನೆಂದ್ರೆ, ನೀವೇನಾದರೂ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಕೆ ಮಾಡುವಾಗ ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರೆ ಆ ಒಂದು ಕಾರಣಕ್ಕೂ ಕೂಡ ನಿಮಗೆ ಹಣ ಜಮಾ ಆಗೋದಿಲ್ಲ. ಹೌದು ಸ್ನೇಹಿತರೆ, ಸಣ್ಣ ಸಣ್ಣ ತಪ್ಪು ಅಂದ್ರೆ ಸ್ನೇಹಿತರೆ, ನಿಮ್ಮ ಹೆಸರಿನಲ್ಲಿ ಒಂದು ಸಣ್ಣ ವ್ಯತ್ಯಾಸವಾದರೂ ಕೂಡ ಈ ಒಂದು ಯೋಜನೆಯಿಂದ ನೀವು ಹೊರಗುಳಿಯುವ ಸಾಧ್ಯತೆ ಇರುತ್ತೆ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಒಂದು ಹೆಸರು, ಆಧಾರ್ ಕಾರ್ಡ್ನಲ್ಲಿ ಮತ್ತೊಂದು ಹೆಸರು ಮತ್ತು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಕೆ ಮಾಡುವಾಗ ಬೇರೆ ಹೆಸರು, ಈ ರೀತಿಯಾದ ಹೆಸರು ವ್ಯತ್ಯಾಸಗಳಾತಂದ್ರೆ ನಿಮಗೆ ಈ ಒಂದು ಹಣ ಜಮಾ ಆಗೋದಿಲ್ಲ. ಇನ್ನು ಎರಡನೇ ಕಾರಣವೇನೆಂದ್ರೆ eKYC. ಹೌದು, ನಮ್ಮ ಎಲ್ಲ ವಿಡಿಯೋದಲ್ಲೂ ಕೂಡ ನಾವು ರೈತರಿಗೆ eKYC ಮಾಡಿಕೊಳ್ಳಿ ಎಂದು ಸೂಚನೆ ಕೊಡುತ್ತಲೇ ಬಂದಿದ್ದೇವೆ. ಯಾರೆಲ್ಲ ರೈತರು eKYC ಮಾಡಿಕೊಂಡಿಲ್ಲವೋ ಅವರಿಗೆ ಈ ಒಂದು ಹಣ ಜಮಾವಾಗೋದಿಲ್ಲ. ಇನ್ನು ಮೂರನೇ ಕಾರಣವೇನೆಂದ್ರೆ ಬ್ಯಾಂಕ್ ಖಾತೆಯ ಸಮಸ್ಯೆ. ಹೌದು, ಕೆಲವರ ಬ್ಯಾಂಕು ನಿಷ್ಕ್ರಿಯವಾಗಿರುತ್ತವೆ. ಹೌದು ಸ್ನೇಹಿತರೆ, ಸರಿಯಾದ ಹಣವನ್ನ ಬ್ಯಾಂಕಿನಲ್ಲಿ ಠೇವಣಿ ಮಾಡದೇ ಇದ್ರೆ ಕೆಲವರ ಬ್ಯಾಂಕ್ ಖಾತೆಗಳನ್ನ ಮುಚ್ಚಲಾಗುತ್ತೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಹರಾದ್ರೂ ಕೂಡ ನಿಮ್ಮ ಬ್ಯಾಂಕ್ ಖಾತೆ ನಿಷ್ಕ್ರಿಯವಾದ ಪರಿಣಾಮ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಇನ್ನು ಹಾಗಾಗಿ ನೀವು ಬ್ಯಾಂಕ್ ಶಾಖೆಗೂ ಕೂಡ ಭೇಟಿ ಕೊಟ್ಟು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯೋ ಇಲ್ಲವೋ ನೋಡಿಕೊಳ್ಳಿ, NPCI ಮ್ಯಾಪಿಂಗ್ ಆಗಿದೆ ಎಂದು ನೋಡಿಕೊಳ್ಳಿ. ಇಂತಹ ಸಣ್ಣ ಪುಟ್ಟ ಕೆಲಸಗಳನ್ನು ನೀವು ಮಾಡಿಕೊಳ್ಳಬೇಕು. ಅದೇ ರೀತಿ ಸ್ನೇಹಿತರೆ, ಇನ್ನೂ ಕೂಡ ನೀವು ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಗೆ ಅರ್ಜಿ ಸಲ್ಲಿಕೆ ಮಾಡಿದ್ರೂ ಕೂಡ ಹಣ ಜಮಾ ಆಗುತ್ತಿಲ್ಲ ಅಂದ್ರೆ ನೀವು ಮತ್ತೊಮ್ಮೆ ಅರ್ಜಿ ಸಲ್ಲಿಕೆ ಮಾಡಿ ನೋಡಿ. ಏಕೆಂದ್ರೆ ಈಗಲೂ ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದಾಗಿದೆ. ಒಂದು ಹೊಸದಾದ ಬ್ಯಾಂಕ್ ಖಾತೆಯನ್ನು ತೆರೀರಿ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿಪಡಿಸಿಕೊಂಡು ಮತ್ತೊಮ್ಮೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಸ್ನೇಹಿತರೆ. ಆಗ ನಿಮ್ಮ ಖಾತೆಗೆ ಹಣ ಜಮಾ ಆಗೇ ಆಗುತ್ತೆ. ಹೌದು, ಅಂದ ಹಾಗೆ ಸ್ನೇಹಿತರೆ, ನಿಮ್ಮ ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅರ್ಜಿಯನ್ನು ಯಾರು ಸಲ್ಲಿಕೆ ಮಾಡ್ತಾರೋ ಅವರಿಗೂ ಕೂಡ ದಯವಿಟ್ಟು ತಿಳಿಸಿ. ಏಕೆಂದ್ರೆ ಅವರು ಸಲ್ಲಿಕೆ ಮಾಡುವ ಅರ್ಜಿಯಿಂದಲೇ ನಿಮಗೆ ಹಣ ಜಮಾವಾಗುತ್ತೆ. ಹಾಗಾಗಿ ಅರ್ಜಿ ಸಲ್ಲಿಕೆ ಮಾಡುವ ಏನಾದರೂ ತಪ್ಪು ಮಾಡಿದರೆ ಅದರ ಒಂದು ಪರಿಣಾಮ ನೀವು ಎದುರಿಸಬೇಕಾಗುತ್ತೆ. ಇವತ್ತಿಗೆ ಎಷ್ಟೇ ಆಯ್ತು ಸ್ನೇಹಿತರೆ, ಇಂತಹ ಕಾರಣಗಳಿಗೆ ಎಷ್ಟೋ ಜನರಿಗೆ ಹಣ ಜಮಾ ಆಗೋದಿಲ್ಲ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ, ಉಪಯೋಗವೆನಿಸಿದ್ರೆ ಕಮೆಂಟ್ನಲ್ಲಿ ಸೂಪರ್ ನ್ಯೂಸ್ ಅಂತ ಕಮೆಂಟ್ ಮಾಡಿ. ಈ ಒಂದು ಮಾಹಿತಿನ ಲೈಕ್ ಮಾಡಿ, ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿ ಪಡೆಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.